ಹೌದು ಇದು ಮೀಡಿಯಾನಲ್ಲಿ ಏನು ಬಂದಿದೆ ಇಲ್ಲಿ ರಾತ್ರಿ ಡ್ರಗ್ಸ್ ಮತ್ತು ಮೊಬೈಲ್ ಹಾಕಿದ್ದಾರೆ ಅಂತ ಅದರ ಬಗ್ಗೆ ವಿಚಾರಣೆ ಮಾಡೋಕ್ಕೆ ಇಲ್ಲಿ ಬಂದಿದೆ ಆ ವಿಡಿಯೋ ಡೇಟ್ ಟೈಮ್ ಏನಿದೆ ಅದು ಇವರಿಗೆ ನಮ್ಮ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಔಟರ್ ಆಫ್ ಇದು ವಿಡಿಯೋ ಮೇಂಟೈನ್ ಮಾಡ್ತಾ ಇದ್ರೆ ಅಲ್ಲಿ ನಾವು ಚೆಕ್ ಮಾಡ್ತಾ ಇದ್ದೀವಿ ಇನ್ನು ಇನ್ನೂ ನಮಗೆ ಅಧಿಕೃತ ಅದರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ ಅದು ಬಂದರೆ ನಾವು ತನಿಖೆ ಮಾಡ್ತೀವಿ ಬರೋ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಪ್ಯಾಟ್ರೋಲಿಂಗ್ ಮಾಡಿಕೊಂಡು ಈ ಥರ ಘಟನೆ ಆಗಬಾರ್ದು ಅದು ನಾವು ನೋಡ್ಕೋತೀವಿ ಸರ್ ಮೂರು ಸಿ ಸಿ ಕ್ಯಾಮ್ರಾ ವಿಜುವಲ್ ವಿಜುವಲ್ ಇದಾವೆ ಸರ್ ಅದರಲ್ಲಿ ಮೂರು ಡಿಫ್ರೆಂಟ್ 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 ಇದೆ ಒಂದೇ ಇಲ್ಲ ಮೂರು ಇದೆ ಅಂದ್ರೆ ಕೆಲವೊಂದಿಷ್ಟು ನೀವು ಏನು ಮಾಡ್ತಾ ಇದ್ರೆ ಹಳೆಯದ್ ಒಂದು ಎಫ್ ಐ ಆರ್ ಮಾಡಿದೀವಿ ಅನ್ನುವಂತಂದ್ರೆ ಹೇಳಿ ಈಗಿಂದ ಮುಂಚೆ ಪ್ರಯತ್ನ ಆಗ್ತಾ ಇದೆ ಅದು ಅವರದು ಪ್ರಿಸೆಂಟ್ ಡಿಪಾರ್ಟ್ಮೆಂಟ್ ಇಂಟರ್ನಲ್ ಮೀಟಿಂಗ್ ನಡ್ತಾ ಇದೆ ಆ ಕ್ಯಾಮೆರಾ ಯಾವುದು ಡೇಟ್ ಯಾವುದು ಟೈಮ್ ಯಾವುದು ಅದು ಫಸ್ಟ್ ಅದು ಎಸ್ಟಾಬ್ಲಿಷ್ ಆಗಲಿ ನಿನ್ನೆ ಇತ್ತು ಅಥವಾ ಮುಂಚೆ ಇತ್ತು ಅದು ಎಸ್ಟಾಬ್ಲಿಷ್ ಆಗಲಿ ಆಮೇಲೆ ಅವರು ಅದರ ಬಗ್ಗೆ ಹೇಳ್ತಾರೆ ಸೆಕೆಂಡ್ ಈ ಥರ ಮುಂಚೆ ಕೂಡ ಆಗಿದ್ದರೆ ದೇನ್ ಆಲ್ಸೋ ಇಟ್ ಈಸ್ ಅ ಕಾಸ್ ಆಫ್ ಕನ್ಸರ್ನ್ ನಾವು ಇಲ್ಲಿ ಆಲ್ರೆಡಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ದು ಸೆಕ್ಯೂರಿಟಿ ಇದೆ ನಮ್ಮದು ರೂರಲ್ ಲಿಮಿಟ್ದು ಪ್ಯಾಟ್ರೋಲಿಂಗ್ ವಗೇರೆ ಏನಿದೆ ಅಲ್ಲಿ ನಾವು ಹೆಚ್ಚಿನ ಮಾಡ್ತೀವಿ ನಾಲ್ಕು ಮೊಬೈಲ್ ಏನೋ ಸಿಕ್ಕಿದ್ದಾವೆ ಅದು ಎಫ್ ಆರ್ ಆಲ್ರೆಡಿ ಆಗೋಗಿದೆ ಇದು ಇದು ಘಟನೆ ಬಗ್ಗೆ ಇಲ್ಲ ಅದು ಹಳೆ ಕೇಸ್ ಹಳೆ ಅದೇ ನಾಲ್ಕು ಮೊಬೈಲ್ ಸಿಕ್ಕಿದಾವೆ ಅನ್ನೋ ಅದು ಅವರಿಂದ ನನಗೆ ಆಫೀಶಿಯಲಿ ಬರಬೇಕು ಅದು ಸರಿ ಸರ್ ಇದು ಔಟರ್ ಪೆರಿಫೆರಿ ಔಟರ್ ಪೆರಿಫೆರಿ ಸೆಕ್ಯೂರಿಟಿ ಫೇಲ್ಯೂರ್ ಕಾಣ್ತಾ ಇದೆ ಯಾಕಂದ್ರೆ ಯಾಕಂದ್ರೆ ಡಾನ್ ಡಿಫರೆಂಟ್ ಲೊಕೇಶನ್ಸ್ ಬಂದು ಹೋಗದ ನಂತರ ಸರಿ ಕೇಸ್ ಪಿಸ್ ಮ್ಯಾನೇಜಿಂಗ್ ದ ಔಟರ್ ಪೆರಿಫೆರಿ ಸೆಕ್ಯೂರಿಟಿ ಅವರ್ ಫೇಲ್ಯೂರ್ ಇತ್ತರಲ್ಲಿ ಪ್ರೈಮ್ ಆಫೀಸ್ ಕಾಣ್ತಾ ಇದೆ ಅದು ನಾನು ಕಮೆಂಟ್ ಮಾಡಲ್ಲ ಬಟ್ ನಮ್ಮ ರೂರಲ್ ವ್ಯಾಪ್ತಿನಲ್ಲಿ ಇದು ಹಿಂಡಲ್ ಗಾಜಲ್ಲಿ ಬರುತ್ತೆ ನಮ್ಮದು ನಮ್ಮ ಸೈಡಿಂದ ಏನು ಪ್ರೊಟೆಕ್ಷನ್ ಕೊಡೋಕೆ ಸಾಧ್ಯ ಇದೆ ಅದನ್ನು ಕೊಡ್ತೀವಿ officially ofisial kami communication thank you terhadap ini berapa

ಹತ್ತಾರ <Giro> ಹೌದೌದು <entender> oh yeah, yeah.